ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಗುಂಡಣ್ಣ ಮಾಡಿದ ಒಂದು ಕೆಲಸ ತಾಂಡವ್ ನಿರ್ಧಾರನೇ ಬದಲಾಯಿಸ್ಬಿಡ್ತು. ಹಾಗಾದ್ರೆ ಇಲ್ಲಿ ಗುಂಡಣ್ಣ ಮಾಡಿದ್ದೇನು? ಅದರಿಂದ ಮೆಗಾ ಪ್ಲಾನ್ ಏನಾದರೂ ಇದೆಯಾ? ಶ್ರೇಷ್ಠ ಗುಮ್ಮೆ ಬಿಟ್ಲಲ್ಲಪ್ಪ. ಹಾಗಾದ್ರೆ ಇಲ್ಲಿ ತಾಂಡವ್ ತರಾಟೆಗೆ ತಗೊಂಡ್ರೆ ಭಾಗ್ಯನ, ಇಲ್ಲಿ ಭಾಗ್ಯನೇ ತಿರುಗಿ ಬಿದ್ಬಿಟ್ಲು ತಾಂಡವ್ಗೆ. ಈ ಕಡೆ ಕುಸುಮವರು ಗ್ರಹಚಾರ ಬಿಡಿಸಿದ್ದು ಯಾರಿಗೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಗನ ಒಂದು ಹಠಕ್ಕೆ ತಲೆ ಬಾಗ್ಲೇಬೇಕಾಗತ್ತೆ ತಾಂಡವ್. ಮಗನ ಸಿಚುವೇಶನ್ ತಾಂಡವ್ ನಿರ್ಧಾರನ ಬದಲಾಯಿಸುತ್ತೆ. ತಾನೇ ಕಾಲ್ ಮಾಡಿ ಭಾಗ್ಯನ ಕರೀತಾರೆ. ಕಾಲ್ ಮಾಡಿ ಭಾಗ್ಯನ ಕರೆಯೋದಷ್ಟೇ ಅಲ್ಲ, ಈ ಕಡೆ ಮಗಂಗೆ ಇನ್ಮುಂದೆ ನಾವು ಯಾವುದೇ ಕಾರಣಕ್ಕೂ ಡಿವೋರ್ಸ್ ಆಗಲ್ಲ, ಎಲ್ಲ ಕೂಡ ಜೊತೆಲಿ ಇರ್ತೀವಿ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಪ್ರಾಮಿಸ್ನ ಕೂಡ ಮಾಡಿಸ್ಕೋತಾರೆ. ಪ್ರಾಮಿಸ್ ಮಾಡಿಸ್ಕೋತದಾಗ ಈ ಕಡೆ ಶ್ರೇಷ್ಠ ಕೆಂಡಾಮಂಡಲ ಆಗಿದ್ರೆ ಇಡೀ ಮನೆಯವರು ಖುಷಿ ಪಡ್ತಾರೆ. ಏನಾಯಿತು, ಎಲ್ಲ ಕೂಡ ಒಳ್ಳೇದೇ ಆಗ್ತದೆ ಅಂತ. ಮಕ್ಳಿಗಾಗಿದ್ದ ಖುಷಿ ಅಷ್ಟಿಷ್ಟಲ್ಲ. Because Tandav ತನ್ನ ಮಗನ ಆರೋಗ್ಯಕ್ಕೋಸ್ಕರ ಮುಂದೆ ಏನು ಬಂದರೂ ನೋಡ್ಕೊಂಡ್ರಾಯ್ತು, ಇವಾಗ ಇಲ್ಲಿಂದ ಎಸ್ಕೇಪ್ ಆದರೆ ಸಾಕು ಅಂತ ಹೇಳಿ ಪ್ರಾಮಿಸ್ ಮಾಡ್ತಾರೆ. ಈ ಕಡೆ ಮಕ್ಕಳುಗಳು ಅಪ್ಪಂಗೆ "I love you ಪಪ್ಪ" ಅಂತ ಹೇಳಿ ಖುಷಿ ಪಟ್ರೆ, ನಂತರ ಎಲ್ಲರೂ ಕೂಡ ಅಲ್ಲಿ ಲಂಚ್ ಮಾಡ್ತಾರೆ. ನಂತರ ಎಲ್ಲ ಕೂಡ ಇರಬೇಕಾಗಿದ್ರೆ ಈ ಕಡೆ ನೀನು ಹೊರಡೋದಷ್ಟೇ ಅಲ್ವಾ, ಫ್ರೆಶ್ ಅಪ್ ಆಗಿ ಹೋದ್ರಾಯ್ತು ಅಂತ ಹೇಳ್ತಿದ್ದಾಗ ಈ ಕಡೆ ಮ್ಯಾನೇಜರ್ ಬರ್ತಾರೆ. ಮ್ಯಾನೇಜರ್ ಬಂದದೆ ಏನು, ನೈಟ್ ಔಟಲ್ಲಿ ತುಂಬಾ ಇದೆ, ಕ್ಯಾಂಪ್ ಫೈರ್ ಗೇಮ್ಸ್ ಎಲ್ಲ ಇದೆ, ನಿಮ್ಮ ಪ್ಯಾಕೇಜಲ್ಲೇ ಬರುತ್ತೆ, ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ಸರ್ ಅಂತ ಹೇಳ್ತಿದ್ರೆ, ಏನೂ ಬೇಡ, ನಾವು ವೆಕೆಟ್ ಮಾಡ್ತೀವಿ ಅಂತ ಹೇಳ್ತಿದ್ರೆ, ಈ ಕಡೆ ಗುಂಡಣ್ಣ ಅಮ್ಮ ಕೂಡ ಇದ್ದಾರೆ, ಇಲ್ಲೇ ಇರೋಣ ಪಾಪ, ಸಖತ್ತಾಗಿರುತ್ತೆ, ಎಲ್ಲ ಗೇಮ್ಸ್ ಆಡೋಣ ಅಂತ. ಈ ಕಡೆ ಕುಸುಮ ಅವ್ರು ಕೂಡ ನಮ್ಮ ಪ್ಯಾಕೇಜಲ್ಲೇ ಎಂದೆ ಅಂದರೆ ದುಡ್ಡು ಕೊಡಲ್ಲ ಅಂದರೆ ಎಲ್ಲ ಕೂಡ ಅನುಭವಿಸೇ ಹೋಗೋಣ ಅಂತ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿ ಇಲ್ಲಿ ತಾಂಡವ್ ಇನ್ನೇನು ಮಾಡ್ತಾನೆ, ಎಲ್ಲರೂ ಕೂಡ ಹೇಳಿದ್ಮೇಲೆ ಹಾಗಾಗಿ ಓಕೆ ಆಯಿತು ಅಂತ ಹೇಳಿ ರೂಮ್ ಬುಕ್ ಮಾಡಿದ್ದೀನಿ ಹೊರಡಿ ಅಂತ ಹೇಳಿ ತಾಂಡವ್ ಕೂಡ ಒಂದು ರೂಮ್ಗೆ ಹೋಗ್ತಾನೆ. ಈ ಕಡೆ ಎಲ್ಲರೂ ಒಂದು ರೂಮ್ಗೆ ಹೋದ್ರೆ ಈ ಕಡೆ ತಾಂಡವ್ ಅಂತೂ ಸಿಡ್ದು ಹೋಗ್ತಿದ್ದಾನೆ. ಏನಾಗ್ತಿದೆ, ನಾನು ಸಂಸಾರ ಬಂಧನದಲ್ಲಿ ಮತ್ತೆ ಲಾಕ್ ಆಗ್ತಿದ್ದೀನಿ, ಮಕ್ಕಳು ನೆಪ ಇಟ್ಕೊಂಡು ಮತ್ತೆ ಆ ಭಾಗ್ಯನ ಒಪ್ಕೋತಿದ್ದೀನಲ್ಲ, ಏನು ಮಾಡ್ತಿದ್ದೀನಿ, ಹೇಳ್ದೆನ ಚಾಲೆಂಜು ಹೇಗೋ ಕಷ್ಟಪಟ್ಕೊಂಡು ನೆರವೇರಿಸ್ಬಿಡೋಣ ಅಂತ ಅನ್ಕೊಂಡ್ರೆ ಏನಾಗ್ತಿದೆ ಇಲ್ಲಿ ಅಂತ ಹೇಳಿ ತಲೆ ಕೆಡ್ಸ್ಕೊತಿದ್ದಾನೆ. ಅಷ್ಟರಲ್ಲಿ ಭಾಗ್ಯ ಕರ್ಕೊಂಡು ಅದೇ ರೂಮ್ಗೆ ಬಂದ್ಬಿಡ್ತಾರೆ ತನ್ವಿ ತನ್ಮಯ್. ಈ ಕಡೆ ಆ ರೂಮಲ್ಲಿ ಇರ್ಬೋದಿತ್ತಲ್ಲ ಅಂದ್ರೆ ಶ್ರೇಷ್ಠ ಆಂಟಿ ಬಂದ್ರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಅಂತ ಕಾಲ್ ಬರುತ್ತೆ. ಹಾಗಾಗಿ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಭಾಗ್ಯಗೆ ಪೂಜಾ ಸೀರೆ, ಬಟ್ಟೆ, ಒಡವೆ ಎಲ್ಲವನ್ನ ಕೂಡ ತಗೊಂಡ್ ಬಂದಿದ್ದಾಳೆ. ಇದೇನ್ ಪೂಜಾ, ಎಲ್ಲಿಂದ ದುಡ್ಡು ಬಂತು ಅಂದ್ರೆ ಅದೆಲ್ಲ ಬೇಡ ಅಕ್ಕ, ನೀನು ಸಖತ್ತಾಗಿ ರೆಡಿ ಆಗಬೇಕು, ತುಂಬಾ ಚೆನ್ನಾಗಿ ಕಾಣಿಸ್ಬೇಕು, ಸುಮ್ಮನೆ ರೆಡಿ ಆಗುವ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಮಕ್ಕಳು ನಾನ್ ಕರಡಿಲಿ ಇರಬೇಕು ಅಂತ ಹೇಳ್ತಿದ್ದಾಳೆ ತನ್ವಿ. ನಾನು ಫಸ್ಟ್ ಸ್ನಾನ ಮಾಡ್ಕೋತೀನಿ, ಹಾಫ್ ಅನ್ ಅವರ್ ಮಿರರ್ ಬೇಕು ಅಂತ. ಪರವಾಗಿಲ್ಲ ಅಕ್ಕ, ಅಮ್ಮನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ, ನೀವು ಇಲ್ಲೇ ಇದ್ರೆ ನಿಮ್ಮಮ್ಮ ನಿಮ್ಮನ್ನೇ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾಳೆ, ಬನ್ನಿ ನನ್ನ ಜೊತೆ ಆ ರೂಮ್ಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಳೆ.
ನಂತರ ಈ ಕಡೆ ಪೂಜಾ ಏನೋ ಕರ್ಕೊಂಡು ಹೋಗ್ತಾಳೆ ಮಕ್ಕಳನ್ನ. ಆ ಕಡೆ ಶ್ರೇಷ್ಠ ಕಾಲ್ ಮಾಡಿ ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ ಕೇಳ್ತಿದ್ರೆ ತಾಂಡವ್ ಕಾಲ್ ರಿಸೀವ್ ಮಾಡದೆ ಫೈನಲಿ ಎದುರುಗಡೆನೆ ಬಂದು ನಿಂತ್ಕೋತಾರೆ. ಏನದು, ಎಲ್ಲರೂ ಇದ್ದಾರೆ, ಎಲ್ಲರೂ ಕೂಡ ಸಿಕ್ಕಾಕೊಂಡ್ರೆ ಏನು ಮಾಡುದು? ಪೂಜಾ ಅತ್ತೆ ಕೈಗೆ ಸಿಕ್ಕಾಕೊಂಡ್ರೆ ಮುಗೀತು. ನಮ್ಮಮ್ಮನೂ ಕೂಡ ನೋಡಿದ್ರೆ ಏನು ಮಾಡಬೇಕು ನಿಂಗೆ ಅಂತ ಹೇಳ್ತಿದ್ರೆ ಏನು ಮಾಡಬೇಕು ಅನ್ಕೊಂಡಿದ್ಯಾ? ಹೋ, ನನ್ನನ್ನು ಕಳಿಸ್ಬಿಟ್ಟು ಹೆಂಡತಿ ಮಕ್ಳ ಜೊತೆ ಆರಾಮಾಗಿರ್ಬೋದು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ಯಾ ಅಲ್ವಾ? ಕೈ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ಯಾ ಅಲ್ವಾ? ನಿನ್ನನ್ನು ಬಿಡ್ತೀನಿ ಅನ್ಕೊಂಡಿದ್ಯಾ? ಯಾರು ಬೇಕಿದ್ರು ನೋಡ್ಲಿ, ನನಗೇನೂ ಆಗಬೇಕಾಗಿಲ್ಲ, ನನಗೂ ಕೂಡ ಸಾಕಾಗೋಗಿದೆ ಇದು ಅಂತ ಶ್ರೇಷ್ಠ ಹೇಳ್ತಿದ್ರೆ ಹನಿ ಅಂತ ಹೇಳಿ ಪೂಸಿ ಹೊಡೆಯೋಕೆ ಶುರು ಮಾಡ್ಕೋತಾರೆ. ನೀನು ಈ ರೀತಿಯೆಲ್ಲ ಮಾತಾಡಬೇಡ ತಾಂಡವ್, ನನಗೆ ಬರ್ತಿರೋ ಕೋಪ ಅಷ್ಟಿಷ್ಟಲ್ಲ. ಇವತ್ತೆಲ್ಲ ಎಷ್ಟು ಅವಮಾನ ಅನುಭವಿಸಿದ್ದೀನಿ ಗೊತ್ತಾ ನಾನು? ನನಗೆ ಗೊತ್ತು ಆ ಕಷ್ಟ ಏನು ಅಂತ ಅಂತ ಹೇಳ್ತಿದ್ರೆ ಅದಕ್ಕೆಲ್ಲ ಕಾರಣ ನೀನೇ ಶ್ರೇಷ್ಠ. ನಾನಿರೋ ಕಡೆ ಹುಡ್ಕೊಂಡು ಬಂದಿದ್ದು ನೀನು, ನಿನಗೂ ಕೂಡ ಗೊತ್ತಾಗಬೇಕಿತ್ತು ಇಲ್ಲಿಗೆ ಬಂದರೆ ಒಂದು ಇನ್ನೊಂದಾಗತ್ತೆ ಅಂತ. ಅದೆಲ್ಲ ಗೊತ್ತಿತ್ತು, ನೀನು ಬಂದೆ ಅಂದ. ಇದಕ್ಕೆಲ್ಲ ಕಾರಣ ನನ್ನೇ ಅಂತ ಹೇಳ್ತಿದ್ಯಾ ಅಂದಾಗ ಹೌದು ನೀನೇ ಅಂತಾನೆ ಹೇಳ್ತಿದ್ದೀನಿ, ನಾನು ಕೂಡ ಬೇಕು ಅಂತ ಮಾಡಿದ್ದಲ್ಲ ಅಂತಿದ್ರೆ ಡಿವೋರ್ಸ್ ಎಲ್ಲ ನಿಲ್ಲಿಸ್ಬಿಟ್ಯಲ್ಲ ಅಂತ ಹೇಳಿದಕ್ಕೆ ಮಗನಿಗೋಸ್ಕರ ಆ ರೀತಿ ಮಾತಾಡಲೇಬೇಕಾಗಿತ್ತು. ಇಲ್ಲ ಅಂದರೆ ಅವ್ನು ಬೇರೆ ಹುಷಾರಿರ್ಲಿಲ್ಲ ಅಂತ ಹೇಳ್ತಿದ್ದಾನೆ ತಾಂಡವ್. ಹಾಗಿದ್ರೆ ಏನು ಹೇಳ್ತಿರೋದು ನೀನು? ಹಾಗಿದ್ರೆ ಸುಮ್ಮನೆ ಕ್ಷಣಕ್ಕೆ ಹೇಳಿದ್ದೀನಿ ಅಂತ ಅಂದಾಗ ಹೌದು, ಮುಂದೆ ನೋಡ್ಕೊಂಡ್ರೆ ಆಯ್ತು ಅಂತ ಹೇಳ್ದೆ. ನಾನೇ ಹೇಳಿದ್ದೆ ಅಲ್ವಾ, 7 ದಿನ ಚಾಲೆಂಜ್ ಮುಗಿಸ್ಕೊಂಡು ಬರ್ತೀನಿ ಅಂತ. ಅಷ್ಟು ಆತ್ರ ನಿನಗೆ ಏನಿತ್ತು, ನೀನು ಯಾಕೆ ಬಂದೆ? ಇದೆಲ್ಲದಕ್ಕೂ ಕೂಡ ನೀನೇನೆ ಹೊಣೆ ಅಂತ ಹೇಳಿ ನನ್ನ ತಲೆ ತಿನ್ಬೇಡ, ಇರೋದ್ರಲ್ಲೇ ನನ್ನ ತಲೆ ಕೆಟ್ಟ ಹೋಗಿದೆ ಅಂತ ಹೇಳಿ ತಾಂಡವಲ್ಲಿಂದ ಹೊರಟ್ರೆ ಈ ಕಡೆ ಪೂಜಾ ಅಂತೂ ಮಕ್ಕಳ ಹತ್ರ ಐಸ್ ಕ್ರೀಮ್ ಕೊಟ್ಟು ತುಂಬ ಚೆನ್ನಾಗಿ ಮಾಡಿದ್ರಿ ನೀವು ಆ್ಯಕ್ಟಿಂಗ್ನ ಅಂತ ಹೇಳ್ತಿದ್ದಾರೆ. ಏನಪ್ಪ ಆ್ಯಕ್ಟಿಂಗು? ಈ ಕಡೆ ಭಾಗ್ಯ ತಾಂಡವ್ ಚಳಿ ಬಿಡಿಸ್ತಿದ್ದಾರೆ. ಏನು ಅಂತ ನೋಡಬೇಕು ಅಂದರೆ ಫುಲ್ ವಿಡಿಯೋ ನೋಡಬೇಕಾಗುತ್ತೆ. ಈ ಕಡೆ ಪೂಜಾ ಏನು ಮಾತಾಡ್ತಿದ್ದಾಳೆ ಅನ್ಕೊಂಡ್ರೆ ಈ ಕಡೆ ಚಿಕ್ಕಮ್ಮ ನೀವು ಹೇಳ್ದಾಗೆ ಮಾಡಿದ್ರಿ ಅಂದೆ ಅಂತ ಕೇಳ್ತಿದ್ದಾವೆ ತನ್ವಿ ತನ್ಮಯ ಇಬ್ರು ಕೂಡ. ಹೌದು ಸೂಪರ್ವಾಗಿ ಮಾಡಿದ್ರಿ ಅಂತಿದ್ದಾರೆ. ಹಾಗಿದ್ರೆ ಏನೇ ಅಂತ ಅನ್ಕೊಂಡ್ರೆ ಈ ಕಡೆ ಪೂಜಾ ಮಕ್ಕಳುಗಳು ಇಬ್ರು ಕೂಡ ಅಳಬೇಕಿದ್ರೆ ಪೂಜಾ ಹೋಗಿ ಮಕ್ಕಳುಗಳನ್ನ ಸಮಾಧಾನ ಮಾಡ್ತಾಳೆ. ಅಮ್ಮ ಬರಬೇಕು, ಅಮ್ಮ ಇಲ್ಲ ಅಂದಾಗ ನಿಮ್ಮಪ್ಪನೇ ನಿಮ್ಮಮ್ಮನ ಕಳ್ಸಿರೋದು, because divorce ಕೊಡೋಕ್ಕೆ ನಿನ್ನ ತಂದೆ ಮುಂದಾಗಿದ್ದಾರೆ ಅಂತ ಹೇಳ್ತಿದ್ದಾಗೆ ಮಕ್ಳಿಗೆ ಗಾಬರಿ ಆಗತ್ತೆ. ನೋಡಿ ನಿಮ್ಮಪ್ಪ ಇನ್ನೊಂದು ಮದುವೆ ಆಗ್ತಾರೆ, ಇನ್ನೊಬ್ರು ರಾಕ್ಷಸಿ ಅಂತ ಅಮ್ಮನ್ ತರ್ತಾರೆ, ಅವ್ರು ನಿಮ್ನೇನೂ ಕೂಡ ನೋಡ್ಕೊಳ್ಳಲ್ಲ ಭಾಗ್ಯಕ್ಕನ್ ರೀತಿ, ನಿಮಗೆ ಸ್ವಲ್ಪ ಕೂಡ ಪ್ರೀತಿ ಕೊಡೋದಲ್ಲ, ಅಪ್ಪನ್ ಕೂಡ ಬಿಡೋದಿಲ್ಲ. ಆಮೇಲೆ ನಿಮ್ಮ ಜೀವನ ಹೇಗಾಗತ್ತೆ ಗೊತ್ತಾ? ಹಾಗೆ ಹೀಗೆ ಅಂದಾಗ ಇಲ್ಲ ನಮ್ಗೆ ಅಮ್ಮನೇ ಬೇಕು, ಆ ಶ್ರೇಷ್ಠ ಅಂತೀಯ ಅಂತ ಅಮ್ಮ ಸಿಕ್ಬಿಟ್ರೆ ಬೇಡವೇ ಬೇಡ ನಮ್ಗವರು, ಅಮ್ಮನೇ ಬೇಕು, ಏನಾದರೂ ಮಾಡಿ ಚಿಕ್ಕಮ್ಮ ಅಂದಾಗ ಈ ಕಡೆ ನೀವು ಈ ರೀತಿ ಡ್ರಾಮಾ ಮಾಡಿ ಅಂತ ಪೂಜಾ ಹೇಳ್ಕೊಟ್ಟಿರ್ತಾಳೆ. ನಾವು ಹೇಗೆ ಡ್ರಾಮಾ ಮಾಡಿದ್ವಿ ಅಂತ ಕೇಳಿದಾಗ ಸಖತ್ತಾಗಿ ಮಾಡಿದ್ರಿ, ಯಾರೊಬ್ರಿಗೂ ಕೂಡ ಡೌಟೇ ಬರಲಿಲ್ಲ ಗುಂಡಣ್ಣ ನೀ ತಲೆ ಸುತ್ತ ಬಿದ್ದಿದ್ದು ಅಂತ ಹೇಳ್ತಿದ್ದಾರೆ. ಮತ್ತೆ ಏನಾದರೂ ಮಾಡಬೇಕಿದ್ರೆ ಅದನ್ನೇ ಮಾಡ್ಲಾ ಅಂದಾಗ ಅದು ಬೇಡ, ಬೇರೆ ರೀತಿ ಮಾಡು, ನಿಮ್ಮ ಅಪ್ಪ ಏನಾದ್ರು ನಿಮ್ಮನ್ನ ಚೆನ್ನಾಗಿ ಬೈದ್ರೆ ತನ್ವಿ ನೀನು ಅಳೋಕ್ ಶುರು ಮಾಡಿಬಿಡು ಜೋರಾಗಿ ಅಂತ ಹೇಳ್ಕೊಡ್ತಿದ್ದಾರೆ. ಅಷ್ಟರಲ್ಲಿ ಕುಸ್ಮಾ ಹಾಗೆ ಸುನಂದ್ ಅವರು ಈ ಮಾತನ್ನು ಕೇಳಿಸ್ಕೊಂಡು ಹಾಗಿದ್ರೆ ಗುಂಡಣ್ಣ ಇಷ್ಟೊತ್ತು ಹುಷಾರ್ ತಪ್ಪಿದ್ದು ನಾಟಕನ, ಇಷ್ಟೆಲ್ಲ ಮಾಡಿದ್ದು ನಾಟಕನ ಅಂತ ಕಿರ್ಚಾಡ್ತಿದ್ದಾರೆ. ಈ ಕಡೆ ತಲೆ ತಗ್ಸಿ ಎಲ್ಲರೂ ಕೂಡ ನಿಲ್ಬೇಕಾಗಿದೆ. ಜೊತೆಗೆ ಈ ಕಡೆ ಗುಂಡಣ್ಣ ತಪ್ಪಲ್ವ ಸುಳ್ಳು ಹೇಳೋದು ಅಂತ ಕೂಡ ಹೇಳಿರ್ತಾನೆ ಮಕ್ಕಳುಗೆ ಅಮ್ಮ ಏನು ಹೇಳ್ಕೊಟ್ಟಿರ್ತಾರೋ ಹಾಗೆ. ಆದರೆ ಭಾಗ್ಯಕ್ಕಂಗೆ ಒಳ್ಳೇದಾಗಬೇಕು, ನಿಮ್ಮ ಅಮ್ಮ ಜೀವನ ಸರಿ ಹೋಗುತ್ತೆ ಅಂದರೆ ಒಂದು ಸುಳ್ಳು ಹೇಳಿದ್ರೆ ತಪ್ಪಿಲ್ಲ ಅಂತ ಪೂಜಾ ಹೇಳಿರ್ತಾರೆ.
ಈ ಕಡೆ ಅಕ್ಕನ ಜೀವನ ಹೇಗೆ ಸರಿ ಮಾಡೋಕೆ ಸಾಧ್ಯ ಆಗುತ್ತೋ ಆ ರೀತಿ ಸರಿ ಮಾಡಬೇಕು ಅಂತ ಭಾಗ್ಯ ಅನ್ಕೊಂಡಿದ್ದಾಳೆ. ಆ ಕಡೆ ತಾಂಡವ್ ಬಂದಿದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿನಗೆ, ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಇಲ್ಲಿಗೆ ಬರ್ತಾನೆ ಇರಲಿಲ್ಲ ನೀನು ಅಂತ ಹೇಳಿ ಗಲಾಟೆ ಶುರು ಮಾಡ್ಕೊಂಡಿದ್ದಾರೆ. ಆದ್ರೆ ಭಾಗ್ಯ ಏನು ಕಡಿಮೆ ಅಲ್ಲ, ಮಾತಿಗೆ ಮಾತು ಏಟಿಗೆ ಎದುರೇಟನ್ನ ಕೊಟ್ಟು ತಿರುಗೇಟನ್ನ ಕೊಟ್ಟೇ ಬಿಡ್ತಾಳೆ ತಾಂಡವ್ಗೆ. ಈ ಕಡೆ ತಾಂಡವ್ ತಬ್ಬಿಬ್ಬಾದ್ರೂ ಕೂಡ ನಾನೇನು ಬೇಕು ಅಂತ ಕರೆದದ್ದಲ್ಲ, ಮಕ್ಳಿಗೋಸ್ಕರ ಹಠ ಮಾಡಿದ್ರು ಅಂತಿದ್ದಾಗ ಒಪ್ನಲ್ಲಿ ಒಪ್ಕೊಂಡ್ರಲ್ವ, ಮಕ್ಳು ನೋಡ್ಕೊಳ್ಳೋಕೆ ಅಪ್ಪ ಅಮ್ಮ ಇಬ್ಬರು ಕೂಡ ಬೇಕು ಅಂತ ನಾನೇನು ಬರ್ತೀನಿ ಅಂದಿದ್ದ. ಹಾಗಂತ ಮಕ್ಕಳು ಕರೆದ ಮಾತ್ರಕ್ಕೆ ನಾನು ಬರಲ್ಲ ಅಂತಲ್ಲ, ಎಂಥ ಪರಿಸ್ಥಿತಿಲಿದ್ರೂ ಕೂಡ ನನ್ನ ಮಕ್ಳಿಗೋಸ್ಕರ ಬರ್ತೀನಿ. ನಿಮ್ಮ ರೀತಿ ಎಲ್ಲ ಬರೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ನೆಪ ಹೇಳಿ ಸುಳ್ಳು ಹೇಳೋಕ್ಕೆ ನನಗೆ ಬರಲ್ಲ. ನೋಡಿ, ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಮಕ್ಳಿಗೋಸ್ಕರ ಇಬ್ಬರು ಕೂಡ ಜೊತೆಲಿರೋಣ. ಇಷ್ಟು ವರ್ಷ ಕೂಡ ಮಕ್ಳಿಗೋಸ್ಕರನೇ ಜೊತೆಲಿದ್ವಿ, ಇನ್ನು ಮುಂದೆ ಕೂಡ ಅವ್ರಿಗೋಸ್ಕರ ಇರೋಣ ಅಂತ ಹೇಳ್ತಿದ್ದಾಗೆ ಫೈನಲಿ ಇಲ್ಲಿ ತಾಂಡವ್ ಸರಿ ಆಯಿತು, ಮಕ್ಳಿಗೋಸ್ಕರ ಅಷ್ಟೇ ಅಂತ ಒಪ್ಕೊಂಡೇಬೇಕು ತಾನೆ. Because ಡಿವೋರ್ಸಲ್ಲಿ ನಾಟಕಕ್ಕೆ ತೆರೆ ಬೀಳುತ್ತೆ. ಅಂತಿಮವಾಗಿ ಭಾಗ್ಯ ಜಯಶಾಲಿ ಆಗ್ತಾಳೆ, ಈ ಕಡೆ ತಾಂಡವ್ ಸೋಲನ್ನ ಅನುಭವಿಸ್ಬೇಕಾಗತ್ತೆ. ಇದೆಲ್ಲವನ್ನ ನೋಡಿ ಶ್ರೇಷ್ಠ ಶಾಕ್ ಆಗ್ತಿದ್ರೆ ಆ ಕಡೆ ಪೂಜಾಗೆ ಶಬಾಷ್ಗಿರಿ ಕೊಡ್ತಿದ್ದಾರೆ ಕುಸುಮ ಅವರು. ನೀನು ಆ ರೀತಿ ಮಾಡಿದ್ರಿಂದಾನೇ ಇವಾಗ ಭಾಗ್ಯ ನಮ್ಮ ಜೊತೆ ಬಂದಿದ್ದಾಳೆ, ಇನ್ನು ಮುಂದೆ ಇದನ್ನ ಇಟ್ಕೊಂಡು ತಾಂಡವ್ನ ಹೇಗೆ ಬಗ್ಗಿಸ್ತೀನಿ ಅಂತ. ಜೊತೆಗೆ ಅಕ್ಕ ಮತ್ತೆ ಭಾವನ ಕ್ಲೋಸ್ ಮಾಡಬೇಕು ಅನ್ನೋ ಐಡಿಯಾನ ಕೂಡ ಕೊಡ್ತಾಳೆ. ಈ ಕಡೆ ಪೂಜಾ ಬಂದಿದ್ದೆ ಶ್ರೇಷ್ಠನ ನೋಡ್ತಿದ್ದಾಗೆ ಯಾಕೆ ಎಲ್ಲಿ ಹೋದ್ರು ಬರ್ತೀಯಾ ನೀನು ಅಂತಿದ್ದಾಗೆ, ಅತ್ತೆ ನಮ್ಮ ಮಾತನ್ನ ಕೇಳ್ತಾ ಇಲ್ಲ ಶ್ರೇಷ್ಠ ಅಂತಿದ್ದಾಗೆ ಅವ್ರನ್ನೆಲ್ಲ ಯಾಕೆ ಕರೀತಿದ್ಯಾ ಅಂದಾಗ ಈ ಕಡೆ ಇಡೀ ಬಟ್ಟೆಲೆ ಮಕ್ಕಳು ಸಮೇತ ಅಲ್ಲಿಗೆ ಹಾಜರಾಗುತ್ತೆ. ಏನು ಆಂಟಿ ನೀವೆಲ್ಲ ಇಲ್ಲಿ ಅಂದಾಗ ನನ್ನ ಮಗ ಈ ರೆಸಾರ್ಟ್ನ ಬುಕ್ ಮಾಡಿದಾನೆ ಅಂದಮೇಲೆ ಎಲ್ಲಿ ಬೇಕಿದ್ರೆ ಓಡಾಡ್ತೀನಿ ನಾನು ಅಂತಿದ್ದಾರೆ. ಜೊತೆಗೆ ನಿನ್ನ ಹತ್ರ ಮಾತಾಡೋಕೆ ಬಂದೆ, ನಿನ್ನಿಂದ ನನಗೆ ಒಂದು ಕೆಲಸ ಆಗಬೇಕಿತ್ತು ಅಂತ ಹೇಳ್ತಿದ್ದಾರೆ. ಏನು ಆಂಟಿ ಅದು ಅಂದಾಗ, ಇವತ್ತು ನನ್ನ ಸೊಸೆನ ನೀನು ತುಂಬ ಮುದ್ದಾಗಿ ರೆಡಿ ಮಾಡಬೇಕು, ಅವಳು ಪಾರ್ಟಿಗೆ ಸಖತ್ತಾಗಿ ಕಾಣಿಸ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಬಟ್ ಕುಸುಮ ಅವರ ಮಾತನ್ನ ಅಲ್ಲಿಗೆಳೆಯೋಕ್ಕಾಗೋದಿಲ್ಲ, ಸರಿ ಅಂತ ಒಪ್ಕೋಬೇಕಾಗತ್ತೆ. ಈ ಕಡೆ ತಾಂಡವ್ ಮುಂದೆ ತುಂಬಾನೇ ಮುದ್ದಾಗಿ ನಿಲ್ಸೋಕೆ ರೆಡಿ ಮಾಡ್ತಿರೋದು ಶ್ರೇಷ್ಠನೇ. ಅದು ಅವಳ ಕರ್ಮ ಅಂತ ಅನ್ನಿಸ್ತಾ ಇದ್ರು ಕೂಡ ಭಾಗ್ಯನ ತುಂಬ ಮುದ್ದಾಗಿ ರೆಡಿ ಮಾಡ್ತಿದ್ದಾಳೆ ಪಾರ್ಟಿಗೆ. ಹಾಗಾದ್ರೆ ಏನಪ್ಪ ಆಗತ್ತೆ ಮುಂದೆ? ಈ ಕಡೆ ಶ್ರೇಷ್ಠ ಭಾಗ್ಯನ ತುಂಬ ಸೂಪರ್ವಾಗಿ ರೆಡಿ ಮಾಡಿ ಕಳಿಸ್ತಿದ್ದಾಗೆ ತಾಂಡವ್ ಭಾಗ್ಯನ ನೋಡಿದ್ದೆ ಒಂದು ಕ್ಷಣ ಸ್ಟನ್ ಆಗೋದಂತೂ guarantee. Finally night out, night camp fire, ಹಾಗೆ ಡ್ಯಾನ್ಸ್, ಗೇಮ್ಸ್, ಹಾಡು, ಕುಣಿತ ಎಲ್ಲವೂ ಕೂಡ ಜಬರ್ದಸ್ತಾಗೆ ನಡೀತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಹೇಗಾಗುತ್ತೆ, ಅಲ್ಲೂ ಕೂಡ ಯಾವ ಎಡವಟ್ ಮಾಡ್ಕೋಬಹುದು ಶ್ರೇಷ್ಠ ಮತ್ತು ತಾಂಡವ್? ಈ ಕಡೆ ಫಿದಾ ಆಗೇ ಬಿಡ್ತಾನ ಭಾಗ್ಯಗೆ, ಇವತ್ತು ಇವಳು ಕೂಡ ಬ್ಯೂಟಿಫುಲ್ಲ ಅಂತ ಅನ್ನಿಸ್ಬಿಡುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.